ಬಳ್ಳಾರಿಯ ಸಂಡೂರು ತಾಲೂಕಿನ ಅಲ್ಲೊಂದು ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಇದೆ, ಅಲ್ಲೊಂದು ಸಭಾಂಗಣ ಇದೆ ಆ ವಿಶ್ವವಿದ್ಯಾಲಯದಲ್ಲಿ, ಅಲ್ಲಿ ಮಾಡೋಕೆ ಹೊರಟಿದ್ರು. ಅವರ ಅಕ್ರಮಗಳನ್ನು, ಆರ್ಥಿಕ ಅಶಿಸ್ತು, ಈ ದಬ್ಬಾಳಿಕೆ, ಸರ್ವಾಧಿಕಾರಿ ಧೋರಣೆ ಇವೆಲ್ಲವನ್ನು ಕೂಡ ಖಂಡಿಸಿ ಪ್ರತಿಭಟನೆಗಳು ಕೂಡ ಮಾಡಿದ್ದು. ಒಂದು ಸರ್ವ ಸದಸ್ಯರ ಸಭೆ, ಸಾಮಾನ್ಯ ಸಭೆಗೆ, ವಾರ್ಷಿಕ ಸಾಮಾನ್ಯ ಸಭೆಗೆ ಕನಿಷ್ಠ 1,000 ಜನ ಅಲ್ಲಿ ಹಾಜರಾಗಬೇಕು, ಸದಸ್ಯರು, ಆಜೀವ ಸದಸ್ಯರು ಹಾಜರಾಗಬೇಕು. ಅಂದರೆ ಈ ಸಭೆಯೇ ಅಕ್ರಮವಾದ ಸಭೆ, ಯಾರು ಬರಬಾರ್ದಲ್ಲಿ. ಸೊ ಸರ್ವಾಧಿಕಾರಿ ಧೋರಣೆಯನ್ನು ಖಂಡಿಸಿ ಸೊ ನಾವು ಹೋರಾಟಗಳನ್ನ ನಂಬ್ಕೋತೀವಿ ಅಂತೇಳಿ ತೀರ್ಮಾನ ಮಾಡೋದು. ಮುಖ್ಯಮಂತ್ರಿಗೂ ಕೂಡ ಹೋಗಿ ಮನವಿ ಕೊಟ್ಟು, ನೋಡಿ ಇಲ್ಲೇ ಇದೇ ಪ್ರತಿ ಮುಖ್ಯಮಂತ್ರಿಗೆ ಮನವಿ ಕೊಟ್ಟಿದ್ದು ನಾವು. ಸ್ವಾಯತ್ತ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸರ್ವಾಧಿಕಾರದತ್ತ ಕೊಂಡೊಯ್ಯುತ್ತಿರುವ, ಆರ್ಥಿಕ ಅಶಿಸ್ತಿನ ಮೂಲಕ ದಿವಾಳಿ ಮಾಡುತ್ತಿರುವ, ಅಧಿಕಾರ ಕೇಂದ್ರೀಕರಣಕ್ಕಾಗಿ ಮನಸೋ ಇಚ್ಛೆ ತಿದ್ದುಪಡಿ ಮಾಡುತ್ತಿರುವ, ಪ್ರಶ್ನಿಸಿದವರಿಗೆ ನೋಟಿಸ್, ಮೊಕದ್ದಮೆ ಇತ್ಯಾದಿಗಳಿಂದ ಕಿರುಕುಳ ನೀಡುತ್ತಿರುವ, ಕನ್ನಡ ಭಾಷಿಕ ಸಾಹಿತ್ಯಿಕ ಚಟುವಟಿಕೆಗಳಿಂದ ಪರಿಷತ್ತನ್ನು ದೂರಾಗಿಸುತ್ತಿರುವ ಅಧ್ಯಕ್ಷರನ್ನು ಅಮಾನತಲ್ಲಿಟ್ಟು ಆಡಳಿತಾಧಿಕಾರಿಯನ್ನು ನೇಮಿಸಿ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಭೇರಿ.
ನಮಸ್ಕಾರ ಸರ್.
ನಮಸ್ತೆ.
ಹೇಗಿದ್ದೀರಿ?
ಹಾಂ, ಪರವಾಗಿಲ್ಲ. ನೀವು?
ಚೆನ್ನಾಗಿದ್ದೀನಿ ಸರ್, thank you. ಇದೇನು ಸರ್ ಇದು ಕಸಾಪ ಅವಾಂತರ, ಕಸಾಪ ಗದ್ದಲ, ಕಸಾಪ ಗೊಂದಲಗಳು ಏನಿವೆ ಸ್ವಲ್ಪ ಅದಕ್ಕೆ ಸ್ವಲ್ಪ ವಿವರಣೆ ಕೊಡಿ.
ಕಸಾಪ ಈಗಿನ ಅಧ್ಯಕ್ಷರು ಆಯ್ಕೆಯಾದರು, ಒಂದು 3.5 ವರ್ಷ ಏನೋ ಆಯಿತು. ಆಯ್ಕೆ ಆದಾಗ ಒಂದು ಮಾತು ಹೇಳಿದ್ರು ಗೆದ್ದ ತಕ್ಷಣ, ನಾನು ಎಲ್ಲರ ಠೇವಣಿಯನ್ನು ಕಳೆದು ಗೆದ್ದು ಬಂದಿದ್ದೀನಿ, ನನ್ನನ್ನು ಇನ್ನು 5 ವರ್ಷ ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ ಅಂದರು. ಅದು ದುರಹಂಕಾರದ ಪರಮಾವಧಿಯ ಮಾತು. ಇದುವರೆಗೆ ಅನೇಕರು ಗೆದ್ದು ಬಂದವರೆ. ಸೊ 2 ಬಾರಿ ಅಧ್ಯಕ್ಷಗಿರಿಯನ್ನು ಚಲಾವಣೆ ಮಾಡ್ಯವ್ರೆ. ಅಂಥವ್ರು ಯಾರೂ ಕೂಡ ಈ ಮಾತು ಹೇಳಿರಲಿಲ್ಲ. ಬಟ್ ಈ ವ್ಯಕ್ತಿ ಗೆದ್ದ ತಕ್ಷಣ ಈ ಮಾತನ್ನು ಹೇಳಿದ್ರು. ಆವತ್ತೇ ನಮಗೆ, ನಾವು ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು, ನಾವು ಭಾಳ ಜನ ಇದ್ದೀವಿ, ಹೆಚ್ಚು ಕಮ್ಮಿ ಒಂದು 4 ಲಕ್ಷ ಸದಸ್ಯರಿದ್ದಾರೆ ಇವತ್ತು. ಅವರೆಲ್ಲರೂ ಆತನಿಗೆ ಓಟ್ ಹಾಕಿಲ್ಲ. ಅವನು ಗೆದ್ದಿರೋದು ಖಾಲಿ ಖಾಲಿ 65,000 70,000 ರೂಪಾಯಿ, 70,000 ಮತಗಳನ್ನು ಗೆದ್ದು ತಗೊಂಡು ಇನ್ನೂ ಲಕ್ಷಗಟ್ಟಲೆ ಇದ್ದಾರೆ ಮತ ಹಾಕದಲ್ಲೇ ಇರೋರು ಆತನಿಗೆ. ಅಂಥದ್ದು ಆತ ಆ ಠೇಂಕಾರದ ಮಾತು. ಅವಾಗಲೇ ಅನುಮಾನ ಬಂತು ನಮಗೆ, ಈ ವ್ಯಕ್ತಿ ಪರಿಷತ್ತನ್ನು ಒಳ್ಳೆ ಹಾದಿಯಲ್ಲಿ ತಗೊಂಡೋಗೋದಕ್ಕೆ ಬಂದಿದ್ದಾರೋ ಅಥವಾ ಏನಾದರೂ ದರ್ಪ ದೌಲತ್ತಿನ ಅಧಿಕಾರ ನಡ್ಸೋಕ್ಕೆ ಬಂದವರು ಅಂತ ಅನ್ನಿಸ್ತು. ಅದು ಸತ್ಯ ಆಗ್ತಾ ಇದೆ.
ಏಕೆಂದರೆ ಬರ್ತಾ ಇದ್ದಂಗೆನೆ ಅವರು ಎಲ್ಲ ಥರದ ಆಟಾಟೋಪಗಳನ್ನ ಮಾಡೋಕ್ಕೆ ಶುರು ಮಾಡಿದ್ರು. ಅದರೊಳಗೂ ಆ ಸಂಸ್ಥೆಯಲ್ಲಿ ನನ್ನ ಮಾತೇ ನಡಿಬೇಕು, ನನ್ನನ್ನು ಮೀರಿ ಯಾವುದೂ ನಡೆಯೋಕ್ಕಿಲ್ಲ. ಯಾಕೆ ಅಂದರೆ ಇಲ್ಲಿ 31 ಜನ ಜಿಲ್ಲಾಧ್ಯಕ್ಷರು ಗೆದ್ದು ಬಂದವ್ರೆ. ಇವ್ರ ಥರವೇ ಮತದಾರರಿಂದ ಆಯ್ಕೆಯಾಗಿ ಬಂದಿರೋರು, ಅವ್ರು ಯಾರು ನಾಮಿನೇಟ್ ಆಗಿರೋರಲ್ಲ, ನಾಮಕರಣ ಸದಸ್ಯರಲ್ಲ ಅವರೆಲ್ಲ, ಅಧ್ಯಕ್ಷರಲ್ಲ, ಅವರು ಕೂಡ ಆಯ್ಕೆಯಾಗಿ ಬಂದಿರೋರು ಅಂತ. ಆಮೇಲೆ ಇನ್ನೊಂದು ವಿಶೇಷ, ಆ ಜಿಲ್ಲೆಗಳಲ್ಲಿ ಅವರು ಈತ ಎಷ್ಟು ತಗೊಂಡವರ ಮತಗಳನ್ನು ಅದಕ್ಕಿಂತ ಹೆಚ್ಚು ಮತಗಳು ತಗೊಂಡವರು, ಅವರು ಹೆಚ್ಚು ಮತಗಳು ತಗೊಂಡು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅಂಥವ್ರನ್ನೂ ಕೂಡ ಕಂಟ್ರೋಲ್ ಮಾಡೋದು. ಅವರು ಇವ್ರು ಹೇಳ್ದಂಗೆ ಕೇಳಬೇಕು, ತಾನು ಹೇಳ್ದಂಗೆ ಕೇಳಬೇಕು, ನನಗೆಲ್ಲ ಜೈ ಅನ್ಬೇಕು, ನಾನು ಮಾಡಿದ್ಕೆಲ್ಲ ಸೈ ಅನ್ಬೇಕು, ಈ ಥರದ ಇದನ್ನು ಶುರು ಮಾಡಿದ್ರು ಅವರು. ಶುರು ಮಾಡಿ ಹೇಗೆ ಅಂತಂದರೆ ತಿದ್ದುಪಡಿ ಶುರು ಮಾಡಿಕೊಂಡ್ರು. ಮೊದಲಿಗೆ ತಿದ್ದುಪಡಿ, ಆ ಬೈಲಾ ಇದೆಯಲ್ಲ, ಬೈಲಾಗೆ ತಿದ್ದುಪಡಿ ಮಾಡೋದು ಕೊಟ್ಟರು. ಸಾಹಿತ್ಯ ಪರಿಷತ್ತಿನ ಒಳ್ಳೆಯದಕ್ಕಾಗಿ, ಅದರ ಅಭಿವೃದ್ಧಿಗಾಗಿ, ಮತ್ತು ಅದು ಜನಸಾಮಾನ್ಯ ಕನ್ನಡಿಗರೆಲ್ಲರನ್ನೂ ಕೂಡ ಒಳಗೊಳ್ಳುವಂತೆ ಮಾಡೋದಕ್ಕೆ ತಿದ್ದುಪಡಿ ಮಾಡೋದಾದರೆ ಮಾಡಲಿ, ಆರ್ಥಿಕವಾಗಿ ಲಾಭ ಆಗೋದಾದರೆ ಮಾಡಲಿ. ಇಲ್ಲ, ತಿದ್ದುಪಡಿ ಮಾಡೋದು ತನ್ನ ಒಳಿತಿಗಾಗಿ ಅಧಿಕಾರ ಕೇಂದ್ರೀಕರಣ ಮಾಡೋದು, ತನ್ನ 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 ಕೈಯಲ್ಲಿರ್ಬೇಕೆಲ್ಲ ಅಧಿಕಾರ. ಜಿಲ್ಲಾಧ್ಯಕ್ಷರು ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳಿದ್ರೆ ನಾನು ಹೇಳ್ದವ್ರನ್ನ ಅಲ್ಲಿ ಅವರು ಪದಾಧಿಕಾರಿಗಳನ್ನ ನೇಮಕ ಮಾಡ್ಕೋಬೇಕು, ಇಲ್ಲಿ ನಾನು ಕೇಳಿ ಮಾಡಬೇಕು, ನಾನು ಒಪ್ಪಿಗೆ ಕೊಟ್ಟರೆ ಮಾಡಬೇಕು. ಈ ಥರದ ಒಂದು ಸ್ವಲ್ಪ ಆಟಾಟೋಪವೇ ಇದು. ಆಟಾಟೋಪ ಮಾಡೋಕ್ಕೆ ಶುರು ಮಾಡಿದ್ರು. ಭಾಳ ಜನ ಜಿಲ್ಲಾಧ್ಯಕ್ಷರುಗಳು ಆಶ್ಚರ್ಯಪಟ್ಟರು. ಆಮೇಲೆ ಸರ್ವ ಸದಸ್ಯರ ಸಭೆ ಮಾಡೋದು, ಅಲ್ಲಿ ಸಾಮಾನ್ಯ ಸಭೆ ಮಾಡಿ ಅಲ್ಲಿ ತಿದ್ದುಪಡಿಗೆ, ಬೈಲಾ ತಿದ್ದುಪಡಿಗೆ ಅವಕಾಶ ತಗೊಳ್ಳೋದು. ಎಲ್ಲಿ ಮಾಡಬೇಕು ಸರ್ವ ಸದಸ್ಯರ ಸಭೆ? ಸಾಮಾನ್ಯವಾಗಿ ಬೆಂಗಳೂರಂಥ ನಗರದಲ್ಲಿ ಮಾಡಬೇಕು. ಯಾಕೆ ಅಂದರೆ ಭಾಳ ಜನ ಸದಸ್ಯರಿರೋದು ಅರ್ಧಕ್ಕೆ ಹೆಚ್ಚು ಕಮ್ಮಿ ಅರ್ಧ ಸದಸ್ಯರು ಇಲ್ಲೇ ಇದ್ದಾರೆ ಬೆಂಗಳೂರಲ್ಲಿ. ಇಲ್ಲಿ ಮಾಡಬೇಕು, ಇಲ್ವಾ ಯಾವ ಜಿಲ್ಲೆಯಲ್ಲಿ ಹೆಚ್ಚು ಸದಸ್ಯರಿದ್ದಾರೋ ಅಲ್ಲಿ ಮಾಡಬೇಕು. ಅಲ್ಲಿ ಮಾಡಲ್ಲ, ಅಲ್ಲೆಲ್ಲೋ ಹಾವೇರಿಯಲ್ಲಿ ಒಂದು ಮೂಲೆಯ ಒಂದು ಹಳ್ಳಿಯಲ್ಲಿ ಮಾಡೋದು, ಒಂದು ಊರಲ್ಲಿ. ಈಗ ನೋಡಿ, ಮೊನ್ನೆ 27ನೇ ತಾರೀಕು, ಏಪ್ರಿಲ್ 27ನೇ ತಾರೀಕು ಸರ್ವ ಸದಸ್ಯ ಸಭೆಯನ್ನು ಎಲ್ಲಿ ನಿಗದಿ ಮಾಡಿದ್ರು ಗೊತ್ತಾ? ಬಳ್ಳಾರಿಯ ಸಂಡೂರು ತಾಲೂಕಿನ ಅಲ್ಲೊಂದು ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಇದೆ, ಅಲ್ಲೊಂದು ಸಭಾಂಗಣ ಇದೆ ಆ ವಿಶ್ವವಿದ್ಯಾಲಯದಲ್ಲಿ, ಅಲ್ಲಿ ಮಾಡೋಕೆ ಹೊರಟಿದ್ರು, ನಿಗದಿ ಮಾಡಿದ್ರು, ಫಿಕ್ಸೇ ಆಗಿತ್ತದು. ಅದನ್ನು ತಡೆಯುವ ಪ್ರಯತ್ನವನ್ನು ನಾವು ಮಾಡ್ದೋ. ಮೊದಲಿಗೆ ವಿರೋಧ ಹೆಂಗೆ ಅಂದರೆ, ನಾವು ಅನೇಕ ಹೋರಾಟಗಳನ್ನು ಮಾಡಿದ್ದು ಅವ್ರ ವಿರುದ್ಧ ಮಾಡಿ, ಅವರನ್ನು, ಅವರ ಅಕ್ರಮಗಳನ್ನು, ಆರ್ಥಿಕ ಅಶಿಸ್ತು, ಈ ದಬ್ಬಾಳಿಕೆ, ಸರ್ವಾಧಿಕಾರಿ ಧೋರಣೆ ಇವೆಲ್ಲವನ್ನು ಕೂಡ ಖಂಡಿಸಿ ಪ್ರತಿಭಟನೆಗಳು ಕೂಡ ಮಾಡಿದ್ದು. ಬಟ್ ಇದು ಭಾಳ ಪೆಕ್ಯುಲಿಯರ್ ಆಗಿತ್ತು. ಯಾಕೆ ಅಂದರೆ ಒಂದು ಸರ್ವ ಸದಸ್ಯರ ಸಭೆ, ಸಾಮಾನ್ಯ ಸಭೆಗೆ, ವಾರ್ಷಿಕ ಸಾಮಾನ್ಯ ಸಭೆಗೆ ಕನಿಷ್ಠ 1,000 ಜನ ಅಲ್ಲಿ ಹಾಜರಾಗಬೇಕು, ಸದಸ್ಯರು, ಆಜೀವ ಸದಸ್ಯರು ಹಾಜರಾಗಬೇಕು. ಅಲ್ಲಿ ಎಷ್ಟು ಗೊತ್ತಾ ಹಾಲ್ ಬುಕ್ ಮಾಡಿದ್ದು? 450 ಸೀಟಿಂಗ್ ಕೆಪಾಸಿಟಿ ಇದ್ದಂಥ ಹಾಲ್. ಅಂದರೆ ಈ ಸಭೆಯೇ ಅಕ್ರಮವಾದ ಸಭೆ, ಯಾರೂ ಬರಬಾರ್ದಲ್ಲಿ, ತಾನು ಹೋಗ್ಬೇಕು, ತಾನು ಬೇಕಾದವ್ರನ್ನ ಕರ್ಕೊಂಡು ಹೋಗ್ಬೇಕು, ಅವರಿಂದ ಜೈ ಅನ್ಸ್ಕೋಬೇಕು. ಇನ್ನೊಂದು ಮೂರನೇ ತಿದ್ದುಪಡಿಗೆ ಅಲ್ಲಿ ಹೊರಟಿದ್ರು. ಅದು ನಮಗೆಲ್ಲ ಗೊತ್ತಾಗಿ ಅದನ್ನು ತಡೆಯುವ ಪ್ರಯತ್ನ ಮಾಡ್ದೋ. ಯಾಕೆ ತಡೆಯುವ ಪ್ರಯತ್ನ ಮಾಡ್ದೋ ಅಂದರೆ, ಅಲ್ಲಿ ಹೋಗಲಿಲ್ಲ ಸರ್ವ ಸದಸ್ಯ ಸಭೆಗೆ ಹೋಗಲಿಲ್ಲ ಬೇರೆಯವರು ಅಂತ ಅಂದರೆ, ತಾನು ಬೇಕಾದವ್ರನ್ನ ಅಲ್ಲಿ ಕರೆಸ್ಕೊಂಡು ಸೊ ಜೈ ಅನ್ನಿಸ್ಕೊಂಡು ಅದಕ್ಕೆ ಅನುಮೋದನೆ ತಗೊಂಡು ಸೊ ಆ ತಿದ್ದುಪಡಿಯನ್ನು ಮಾಡಿ ಮುಗಿಸೋದಕ್ಕೆ ಹೊರಟಿದ್ರು. ಹಾಗಾಗಿ ನಾವು ವಿರೋಧ ಮಾಡಿ ಆ ಸಭೆಯನ್ನು ತಡೆಯುವ ಪ್ರಯತ್ನವನ್ನು ಮಾಡೋದು. ಕಡೆಗೆ 24ನೇ ತಾರೀಕಲ್ಲಿ ಒಂದು ಸಭೆ ಮಾಡ್ದೋ, ಆ ಸಭೆಯಲ್ಲಿ ಘೋಷಣೆ ಮಾಡ್ದೋ. ಸೊ ಸರ್ವಾಧಿಕಾರಿ ಧೋರಣೆಯನ್ನು ಖಂಡಿಸಿ ಸೊ ನಾವು ಹೋರಾಟಗಳನ್ನ ನಂಬ್ಕೋತೀವಿ ಅಂತೇಳಿ ತೀರ್ಮಾನ ಮಾಡ್ದೋ. ಮುಖ್ಯಮಂತ್ರಿಗೂ ಕೂಡ ಹೋಗಿ ಮನವಿ ಕೊಟ್ಟು, ನೋಡಿ ಇಲ್ಲೇ ಇದೇ ಪ್ರತಿ ಮುಖ್ಯಮಂತ್ರಿಗೆ ಮನವಿ ಕೊಟ್ಟಿದ್ದು ನಾವು ಭಾನುವಾರ, ಕಳೆದ ಭಾನುವಾರ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ. ಸೊ ನಾವು ಒಂದೇ ಒಂದು ನಿಮಗೆ ಆ ವಾಕ್ಯಗಳನ್ನ ಹೇಳ್ತೀನಿ. ಸ್ವಾಯತ್ತ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸರ್ವಾಧಿಕಾರದತ್ತ ಕೊಂಡೊಯ್ಯುತ್ತಿರುವ ಒಂದನೇ ಪಾಯಿಂಟು, ಆರ್ಥಿಕ ಅಶಿಸ್ತಿನ ಮೂಲಕ ದಿವಾಳಿ ಮಾಡುತ್ತಿರುವ ಎರಡನೇದು, ಮೂರನೇದು ಅಧಿಕಾರ ಕೇಂದ್ರೀಕರಣಕ್ಕಾಗಿ ಮನಸೋ ಇಚ್ಛೆ ತಿದ್ದುಪಡಿ ಮಾಡುತ್ತಿರುವ, ನಾಲ್ಕನೇದು ಪ್ರಶ್ನಿಸಿದವರಿಗೆ ನೋಟಿಸ್, ಮೊಕದ್ದಮೆ ಇತ್ಯಾದಿಗಳಿಂದ ಕಿರುಕುಳ ನೀಡುತ್ತಿರುವ, ಐದನೇದು ಕನ್ನಡ ಭಾಷಿಕ ಸಾಹಿತ್ಯಿಕ ಚಟುವಟಿಕೆಗಳಿಂದ ಪರಿಷತ್ತನ್ನು ದೂರಾಗಿಸುತ್ತಿರುವ ಅಧ್ಯಕ್ಷರನ್ನು ಅಮಾನತಲ್ಲಿಟ್ಟು ಆಡಳಿತಾಧಿಕಾರಿಯನ್ನು ನೇಮಿಸಿ ಅಂತ ಹೇಳಿ ನಾವು ಮನವಿ ಕೊಟ್ಟ ಮುಖ್ಯಮಂತ್ರಿಗಳಿಗೆ. ಸಾಯಂಕಾಲ ನಾನು ಗಮನಿಸ್ತೀನಿ, ನಾನು ಯಾವುದೋ ಸಭೆಗೆ ಹೋಗ್ತಾ ಇದ್ದೀನಿ, ಬಂದ ಮೇಲೆ ಅದನ್ನು ಗಮನಿಸಿ ನಾನು ತೀರ್ಮಾನ ತಗೊಳ್ತೀವಿ, ಒಳ್ಳೆ ತೀರ್ಮಾನ ತಗೋತೀವಿ ಅಂತಲೂ ಅಂದು ಭರವಸೆ ಕೊಟ್ಟರು. ನಿಮಗೆ ಈ ಆಶ್ಚರ್ಯ ಆಗ್ಬೋದು, ಅವರೊಂದು ಮಾತು ಹೇಳ್ತಾರೆ, ಈತ ಗೆದ್ದು ಬಂದ ಮೇಲೆ ಯಾವ ಕನ್ನಡದ ಕಾರ್ಯಕ್ರಮಗಳು ಇದುವರೆಗೆ ನಡೆದಿಲ್ಲ, ಯಾವ ಕನ್ನಡ ಸಾಹಿತ್ಯ ಚಟುವಟಿಕೆಗಳು ಕೂಡ ನಡೆದಿಲ್ಲ. ಇವ್ರೇನು ಮಾಡ್ಯವ್ರು ಇದುವರೆಗೂ ನಡೆಸಿರೋದೆಲ್ಲ ದತ್ತಿ ಪ್ರಶಸ್ತಿಗಳಿದಾವಲ್ಲ, ವಾರ್ಷಿಕ 2000ಕ್ಕೂ ಹೆಚ್ಚು ಮೀರಿ ದತ್ತಿ ಪ್ರಶಸ್ತಿಗಳಿದ್ದಾವೆ, ಅವುಗಳನ್ನು ತಮಗೆ ಬೇಕಾದರೆ ಕೊಟ್ಕೊಂಡು ಆ ಪ್ರಶಸ್ತಿ ಸಮಾರಂಭಗಳನ್ನು ಏರ್ಪಾಟು ಮಾಡ್ತಾವ್ರೆ ಹೊರತು ಕನ್ನಡಕ್ಕೆ ತೊಂದರೆ ಆದಾಗ, ಕನ್ನಡಕ್ಕೆ ಬಾಧಕವಾದಾಗ, ಅನ್ಯಾಯ ಆದಾಗ ಒಂದು ಸಭೆ ಮಾಡಿ ನಾವು ಪರಿಷತ್ತು ಇದ್ದೀವಿ, ಕನ್ನಡದ ಜೊತೆ, Karnataka ದ ಜೊತೆ, ಕನ್ನಡಿಗರ ಜೊತೆ ಇದ್ದೀವಿ ಅಂತ ಹೇಳು ಒಂದೇ ಒಂದು ಮಾತಾಡಿಲ್ಲ. ಸಾಹಿತ್ಯ ಚಟುವಟಿಕೆ ಆದರೂ ಮಾಡ್ಯವ್ರ? ಅದೂ ಇಲ್ಲ. ಏನು ಹೇಳ್ತಾರೆ ಅದಕ್ಕೆ ಕೇಳಿದ್ರೆ, ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳ ದೂರ ಇದ್ದಾರಲ್ಲ, ಅದರಿಂದ ದೂರ ಇದ್ದಾರಲ್ಲ, ಅದಕ್ಕೆ ಪ್ರಶ್ನೆ ಮಾಡಿದ್ರೆ ಯಾರಾದರೂ, ನಾನು ಕನ್ನಡದ ಕೆಲಸ ಮಾಡೋಕ್ಕೆ ಅಥವಾ ಸಾಹಿತ್ಯ ಚಟುವಟಿಕೆ ಮಾಡೋಕ್ಕೆಲ್ಲ ಬಂದಿರೋದು, ನಾನು ಗೆದ್ದು ಬಂದಿರೋದು ಆಡಳಿತ ಮಾಡೋಕ್ಕೆ, ದರ್ಪ ತೋರ್ಸೋಕ್ಕೆ, ಎಲ್ಲರನ್ನೂ ನಿಯಂತ್ರಿಸ್ಕೊಂಡು ನಾನು ಆಡಳಿತ ಮಾಡೋಕ್ಕೆ ಬಂದಿರೋದು ಅನ್ನುವ ಮಾತನ್ನು, ದುರಹಂಕಾರದ ಮಾತನ್ನು ಆಡುವ ಮೂಲಕ ತಾನು ಕನ್ನಡಕ್ಕಾಗಿ ಬಂದಿಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳನ್ನು ಇದುವರೆಗೆ ಏನು ನಡ್ಕೊ ಬಂದಿದ್ವೋ ಅವನ್ನ ಮುಂದುವರ್ಸೋಕೆ ಬಂದಿಲ್ಲ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಹಾಗಾಗಿ ನಾವು ಹೋರಾಟವನ್ನು ಹಮ್ಮಿಕೋಬೇಕಾಯ್ತು ಅನಿವಾರ್ಯ. ಯಾಕೆಂದರೆ ಇಂಥ ವ್ಯಕ್ತಿಯನ್ನು ಪರಿಷತ್ತಲ್ಲಿ ಕೂರಿಸಿದ್ರೆ ಇವ್ರಿಗೆ ಹೆಂಗೆ ಗೆದ್ದು ಬಂದರು ಅಂತ ನಿಮ್ಗೆ ಗೊತ್ತಿದೆ, ಬಹುಶಃ ಗೊತ್ತಿರಲಾರ್ದು ಅಥವಾ ಗೊತ್ತಿರ್ಬೋದು. ಎಲ್ಲ RSS ಕಚೇರಿಗಳಿಗೋಗಿ, BJPಯ ಕಚೇರಿಗಳಿಗೋಗಿ ಶಾಸಕರುಗಳನ್ನ ಭೇಟಿ ಮಾಡಿ ಅವರೆಲ್ಲರೂ ಬೆಂಬಲವನ್ನು ತಗೊಂಡು ಅವರೆಲ್ಲರೂ ಚುನಾವಣೆ ದಿನ ಮತ ಹಾಕ್ಸಿದ್ದಾರೆ. ಶಾಸಕರುಗಳು, BJP ಶಾಸಕರುಗಳು, RSS ಕಾರ್ಯಕರ್ತರು ಮತ ಹಾಕ್ಸಿದ್ದಾರೆ. ಈ ರೀತಿಯ ವಾಮ ಮಾರ್ಗದಿಂದ ಗೆದ್ದು ಬಂದಿರೋದು ಹೊರತು ಪರಿಷತ್ತಿನ ಪ್ರಾಮಾಣಿಕ ಆಜೀವ ಸದಸ್ಯರಾಗಲಿ ಅಥವಾ ಸದಸ್ಯರ ಮೂಲಕ ಗೆದ್ದು ಬಂದಿರುವ ವ್ಯಕ್ತಿ ಅಲ್ಲ. ಹಾಗಾಗಿ ಈ ಮನುಷ್ಯನೇ ಮುಂದುವರೆದ್ರೆ ಸಾಹಿತ್ಯ ಪರಿಷತ್ತನ್ನು ಹಾಳು ಮಾಡ್ತಾರೆ, ಸಾಹಿತ್ಯ ಪರಿಷತ್ತಿನ ಗೌರವವನ್ನು ಹಾಳು ಮಾಡ್ತಾರೆ. ಯಾಕೆ ಗೊತ್ತಾ? ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಗಿದ್ದು 110 ವರ್ಷ ಆಗಿದೆ. 110 ವರ್ಷ ಯಾರು ಮಾಡಿದ್ದು ಅಂದರೆ ಅವತ್ತಿನ ಒಬ್ಬ ಸಾಮಾಜಿಕ ನ್ಯಾಯದ ಹರಿಕಾರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಈ ಪರಿಷತ್ತನ್ನು ಸ್ಥಾಪನೆ ಮಾಡಿದ್ದು. ಯಾತಕ್ಕೆ ಮಾಡಿದ್ರು ಅಂದರೆ ಕನ್ನಡದ ಕೆಲಸಗಳಾಗಲಿ, ಕನ್ನಡ ಭಾಷೆಯ ಬೆಳವಣಿಗೆಗೆ ಪೂರಕವಾಗಿರಲಿ ಈ ಸಂಸ್ಥೆ, ಮತ್ತು ಕನ್ನಡ ಸಾಹಿತ್ಯ ಚಟುವಟಿಕೆಗಳು ಬಹಳ ನಿರಂತರವಾಗಿ ನಡೀತಾ ಹೋಗಲಿ ಅನ್ನುವ ಕಾರಣಕ್ಕೆ ಅವರು ಇದನ್ನು ಸ್ಥಾಪನೆ ಮಾಡಿದ್ರು. ಅವರು ಇನ್ನೊಂದು ಮಾತು ಕೂಡ ಸೇರಿಸಿದ್ರು, ಈ ಪರಿಷತ್ತಿನ ಮೂಲಕ ಕನ್ನಡ ನಾಡಿನಲ್ಲಿ ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಂದಾಯ ಆಗಬೇಕು, ಅದು ಎಲ್ಲ ಜಾತಿಯವ್ರಿಗೂ, ಎಲ್ಲ ಸಮುದಾಯದವ್ರಿಗೂ ಮತ್ತು ಎಲ್ಲ ವರ್ಗದವ್ರಿಗೂ ಕೂಡ ಸಂದಾಯ ಆಗಬೇಕು, ಪರಿಷತ್ತು ಎಲ್ಲರನ್ನೂ ತಲುಪಬೇಕು ಅನ್ನುವ ಕಾರಣಕ್ಕೆ ಪರಿಷತ್ತನ್ನು ಸ್ಥಾಪನೆ ಮಾಡಿದ್ದು. 110 ವರ್ಷ ಆಗಿದೆ. ಇವತ್ತು ಈ ಮನುಷ್ಯ ಬಂದು ಕೂತ್ಕೊಂಡು ಪರಿಷತ್ತಿನಲ್ಲಿ ಯಾವ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯೂ ಇಲ್ಲ, ಸಾಮಾಜಿಕ ನ್ಯಾಯ ಕೊಡಿಸುವ ಯಾವ ಕೆಲಸವೂ ನಡೀತಾ ಇಲ್ಲ. ಆ ಕಾರಣಕ್ಕೆ ಈ ಮನುಷ್ಯನನ್ನು ಹೇಗಾದರೂ ಮಾಡಿ ಇಳಿಸಲೇಬೇಕು. ಸರ್ಕಾರ ಆಡಳಿತಾಧಿಕಾರಿ ಹಾಕಬೇಕು ಮತ್ತು ವಿಚಾರಣೆಗೊಳಪಡಿಸ್ಬೇಕು. ಆರ್ಥಿಕ ಶಿಸ್ತು, ಬೇಕಾದಷ್ಟು ಆರ್ಥಿಕ ಶಿಸ್ತು, ತಮ್ಮ ವೈಯಕ್ತಿಕ ಪ್ರಕರಣಗಳನ್ನು ನ್ಯಾಯಾಲಯದ ಮೊಕದ್ದಮೆಗಳಿಗೆ ಸಾಹಿತ್ಯ ಪರಿಷತ್ತಿನ ಹಣವನ್ನು ದುರುಪಯೋಗ ಮಾಡ್ಕೋತಾವ್ರೆ, ವೈಯಕ್ತಿಕವಾದ ಮೊಕದ್ದಮೆಗಳನ್ನ ನಿರ್ವಹಣೆ ಮಾಡೋದಕ್ಕೆ ಅನ್ನುವ ಮಾಹಿತಿ ನಮಗಿದೆ. ಹಾಗಾಗಿ ಇಂಥವರಿದ್ದರೆ ಸಾಹಿತ್ಯ ಪರಿಷತ್ತು ದಿವಾಳಿ ಆಗುತ್ತೆ, ದಾರಿ ತಪ್ಪೋಗುತ್ತೆ. ಹಾಗಾಗಿ ಇವರನ್ನು ಇಳಿಸ್ಬೇಕು ಅನ್ನುವ ತೀರ್ಮಾನವನ್ನು ಮಾಡಿಕೊಂಡು ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ನಾಳೆ 17ನೇ ತಾರೀಕು ಮಂಡ್ಯದಲ್ಲಿ ಈ ಸರ್ವಾಧಿಕಾರಿಯ ವಿರುದ್ಧ ಸಾಹಿತ್ಯ ಪರಿಷತ್ತನ್ನು ಉಳಿಸ್ಬೇಕು, ಈ ಸರ್ವಾಧಿಕಾರಿಯನ್ನು ತೊಲಗಿಸ್ಬೇಕು ಅನ್ನುವ ದೊಡ್ಡ ಸಮಾವೇಶ ನಡೀತಾ ಇದೆ ಮಂಡ್ಯದಲ್ಲಿ ಮೊದಲು. ಮತ್ತು ಎಲ್ಲ ಜಿಲ್ಲೆಗಳಿಗೂ ಇದನ್ನು ವ್ಯಾಪಿಸುವ ಉದ್ದೇಶವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯವನ್ನು ಕೈಗೊಂಡಿದ್ದೀವಿ. ಮಾಧ್ಯಮಗಳು ಕೂಡ ಈ ವ್ಯಕ್ತಿಯ ಬಗ್ಗೆ ಚೆನ್ನಾಗಿ ಅರ್ಥೈಸಿಕೊಂಡು ನಮ್ಮ ಹೋರಾಟದ ಪ್ರಾಮಾಣಿಕ ಕಾಳಜಿಯನ್ನು ತಿಳ್ಕೊಂಡು ಬೆಂಬಲಿಸ್ತಾ ಹೋದರೆ ನಾವು ನಮ್ಮ ಏನು ಕನ್ನಡಿಗರ ಒಂದು ದೊಡ್ಡ ಸಂಸ್ಥೆ, 110 ವರ್ಷ ಆಗಿರುವ ಯಾವ ಕನ್ನಡಿಗರ ಸಂಸ್ಥೆಯೂ ಇಲ್ಲ, ಅಂಥದ್ದೊಂದು ಮಹತ್ವದ ಸಂಸ್ಥೆಯನ್ನು ಉಳಿಸುವ ಕೆಲಸ ಆಗುತ್ತೆ ಅನ್ನೋದು ನಮ್ಮೆಲ್ಲರ ಆಶಯ.
ಈ ವಿಷಯವಾಗಿ ನೀವು ಮತ್ತು ಅಧ್ಯಕ್ಷರು ಏನು ಮುಖಾಮುಖಿ ಏನು ಚರ್ಚೆ ಮಾತುಕತೆಗಳೇನು ನಡೆದಿಲ್ಲ?
ಇಲ್ಲ, ಹೋಗಿಲ್ಲ, ನಾವೇ ಅಂಥದ್ಕೆಲ್ಲ ಹೋಗೇ ಇಲ್ಲ. ಯಾಕೆ ಗೊತ್ತಾ, ನೀವು ಗಮನಿಸಬೇಕು, ನಮ್ಮ ಹೋರಾಟವನ್ನು ನಮ್ಮೆಲ್ಲರನ್ನು ಕೂಡ ಆತ ಯಾವ ಸಣ್ಣ ಪುಟ್ಟ ಪತ್ರಿಕೆಗಳು ಸಂದರ್ಶನ ಮಾಡ್ಯವ್ರೆ, ಮೊನ್ನೆ ಒಂದು ಯಾವುದೋ ಚಾನಲ್ನವರು ಕೂಡ ಮಾಡ್ಯವ್ರೆ. ಎಷ್ಟು ದುರಹಂಕಾರದಿಂದ ಮಾತಾಡ್ತಾರೆ ಅಂದರೆ, ಮೀಡಿಯಾದಲ್ಲಿ ಅವ್ರು ಮಾತಾಡುವಾಗ ಇವ್ರನ್ನ ಕೇಳಿ ನಾನೇನು ಆಡಳಿತ ಮಾಡಬೇಕಾಗಿಲ್ಲ, ನಾನು ಗೆದ್ದು ಬಂದಿರೋನು, ಆಯ್ಕೆಯಾಗಿ ಬಂದಿರೋನು, ಇವ್ರನ್ನೇನು ಕೇಳೋದು, ಇವ್ರು ಯಾರೋ ಒಂದು ಗುಂಪು ಹಿಂಗೆ ಅವಹೇಳನೆ ಮಾಡ್ತಾನೆ, ಒಂದು ಗುಂಪು. ಅವರು ಮೀಡಿಯಾದವರು ಕೂಡ ಪ್ರಶ್ನೆ ಅವನಿಗೆ ಪೂರಕವಾಗಿ ಪ್ರಶ್ನೆ ಕೇಳ್ತಾರೆ, ಯಾವುದೋ ಒಂದು ಗುಂಪು ನಿಮ್ಮನ್ನು ವಿರೋಧ ಮಾಡ್ತೈತೆ, ಏನು ಕಾರಣ ಇರ್ಬೋದು ಅಂತ ಪ್ರಶ್ನೆ ಮಾಡ್ತಾರೆ. ನೀವೇನು ಕೇಳಿದ್ರಿ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ವಿರುದ್ಧ ಯಾಕೆ ನೀವೆಲ್ಲ ಈ ಥರ ಹೋರಾಟಕ್ಕೆ ಇಳಿದಿದ್ದೀರಿ, ಪ್ರಶ್ನೆ ಮಾಡ್ತಾ ಇದ್ದೀರಾ, ಕಾರಣ ಏನು ಅಂತ ನೀವು ಪ್ರಶ್ನೆ ಕೇಳಿದ್ರಿ. ಅವರು ಈ ಅಧ್ಯಕ್ಷನಿಗೆ ಭಾಳ ಪೂರಕವಾಗಿ ಬೆಂಬಲ ಕೊಡುವ ರೀತಿಯಲ್ಲಿ ಯಾವುದೋ ಒಂದು ಗುಂಪು ನಿಮ್ಮ ವಿರುದ್ಧ ಧ್ವನಿ ಎತ್ತದೆ, ಹೋರಾಟ ಮಾಡೋಕ್ಕೆ ಇಳಿದಿದೆ, ಏನು ಸಮಾಚಾರ ಅಂತ ಪ್ರಶ್ನೆ ಕೇಳ್ತಾರೆ. ಅಂದರೆ ಈ ರಾಜಕಾರಣಿಗಳನ್ನ ಓಲೈಸ್ತಾವಲ್ಲ ಮಾಧ್ಯಮಗಳು, ರಾಜಕಾರಣಿಗಳು ಸುಳ್ಳು, ತಟವಟ, ಮೋಸ ಎಲ್ಲವನ್ನು ಹೇಳಿದಾಗ ಅಲ್ಲಿಗೆ ತೆಪ್ಪಗಾಗ್ಬಿಡ್ತವೆ ಇತ್ತೀಚಿನ ಮಾಧ್ಯಮಗಳು. ಅಲ್ರಿ ಸ್ವಾಮಿ, ನಿಮ್ಮನ್ನು ಆಯ್ಕೆ ಮಾಡೋದು ಜನ, ನೀವು ಯಾಕೆ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಾ, ನಿಮ್ಮನ್ನು ಬೇರೆ ಬೇರೆಯವರೆಲ್ಲ ಟೀಕೆ ಮಾಡ್ತಾರೆ, ಸತ್ಯ ಅಲ್ವಾ ಅಂತ ಮರು ಪ್ರಶ್ನೆ ಹಾಕಲ್ಲ.
ಆ ಥರದಲ್ಲಿ ಈ ವ್ಯಕ್ತಿಯನ್ನು ಕೂರಿಸ್ಕೊಂಡು ಸಂದರ್ಶನ ಮಾಡೋಕ್ಕೆ ಹೋಗ್ತಾರೆ. ಹಾಗಾಗಿ ಆತನ ದಾಷ್ಟ್ಯತನ ಇದೆಯಲ್ಲ, ಮೊನ್ನೆ ನಿಮಗೆ ಒಂದು ಉದಾಹರಣೆ ಕೊಡೋದಾದರೆ, ಶಿವಮೊಗ್ಗದ ಅಧ್ಯಕ್ಷರು ಮಂಜುನಾಥ್ ಅಂತ, ಡಿ ಮಂಜುನಾಥ್, ನಮ್ಮ ಇಲ್ಲಿ ಬೆಂಗಳೂರು ನಗರದ ಅಧ್ಯಕ್ಷ ಎಂ ಪ್ರಕಾಶ್ ಮೂರ್ತಿ ಇದ್ದಾರಲ್ಲ, ಅದೇ ಥರ ಈ ಅಧ್ಯಕ್ಷರ ಆಟಾಟೋಪ ಸರ್ವಾಧಿಕಾರಿ ಧೋರಣೆಯನ್ನು ಖಂಡಿಸಿ ವಿರುದ್ಧವಾಗಿ ನಿಂತಿರೋರು. ಆ ಶಿವಮೊಗ್ಗದ ಅಧ್ಯಕ್ಷರನ್ನು ನೋಟಿಸ್ ಕೊಡ್ತಾರೆ ಅವರಿಗೆ. ನೋಟಿಸು ಅಂದರೆ ನೀವು ನಿಮ್ಮ ನಿಮ್ಮ ಈ ಈ ನನ್ನ ನನ್ನ ವಿರೋಧಿ ಮನಸ್ಥಿತಿಯ ನಿಮಗೆ ನಾನು ಯಾಕೆ ನಿಮಗೆ ಸಹಿಸ್ಕೋಬೇಕು ಅಂತೇಳಿ ನೋಟಿಸ್ ಕೊಡ್ತಾರೆ. ಆ ನೋಟಿಸ್ ಕೊಟ್ಟಾಗ ಇಡೀ ಶಿವಮೊಗ್ಗ ಜಿಲ್ಲೆಯ ಸಾಹಿತ್ಯ ವಲಯ ಮತ್ತು ಕನ್ನಡದ ಹೋರಾಟಗಾರರು, ರೈತ ಸಂಘದ ಹೋರಾಟಗಾರರು ಎಲ್ಲರೂ ಹೋರಾಟ ಒಂದು ಹಮ್ಮಿಕೊಂಡ್ರು. ಶಿವಮೊಗ್ಗದಲ್ಲಿ ಕಳೆದ ವಾರ ಹೋರಾಟ ಹಮ್ಮಿಕೊಂಡಿದ್ರು. ಅಲ್ಲಿ ಇವರು ಕುಂ ವೀರಭದ್ರಪ್ಪ ಒಬ್ಬ ಹಿರಿಯ ಸಾಹಿತಿ, ಅವರನ್ನು ಕರೆಸ್ಕೊಂಡ್ರು ಅಲ್ಲಿ ಪ್ರತಿಭಟನೆಗೆ, ನೀವು ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತ. ಹೋದರು ಅವರು. ಹೋಗಿ ಈ ಜೋಶಿಯ ಸರ್ವಾಧಿಕಾರಿ ಧೋರಣೆಯನ್ನು ಟೀಕಿಸಿ ಮಾತಾಡಿದ್ರು. ಒಬ್ಬ ಹಿರಿಯ ಸಾಹಿತಿ ಮಾತಾಡಿದ್ರು. ನಿಮ್ಗದಾದ ಎರಡೇ ದಿನಕ್ಕೆ ಅವರು ಉಲ್ಟ ಹೊಡೆದ್ರು. ನಾನು ಜೋಶಿ ವಿರುದ್ಧ ಮಾತಾಡೋಕ್ಕೆಲ್ಲ ಬಂದಿದ್ದು, ನಾನು ವಿಷಾದ ಸೂಚಿಸ್ತೀನಿ ಅಂತ. ಅಂದರೆ ಅಂಥ ಒಬ್ಬ ಕುಂ ವೀರಭದ್ರಪ್ಪನವ್ರಿಗೂ ಕೂಡ ಫೋನ್ ಮಾಡಿ ತಪರಾಕಿ ಹೇಗಿದೆ ನೋಡಿ. ಅವರು ಆ ನಂತರ ಅದನ್ನು ವಾಪಸ್ಸು ವಿಷಾದ ಸೂಚಿಸಿ ಮಾತಾಡಿದ್ರು. ಇದು ನಮಗೆ ಪ್ರಸ್ತಾಪ ಆಯ್ತು ಅಲ್ಲಿ. ನಮ್ಮ ಸಭೆಗೆ ಮಾಹಿತಿ ಬಂತು, ಅಲ್ಲಿದ್ದಾಗ ನಾವು 24ರ ಸಭೆಯಲ್ಲೇ ಮಾಹಿತಿ ಬಂತು. ನಾವು ಕುಂ ವೀರಭದ್ರಪ್ಪನವರು ಬಂಡಾಯ ಸಾಹಿತಿ, ಯಾಕೆ ಹಿಂಗೆಲ್ಲ ಮಾತಾಡೋಕ್ಕೆ ಸಾಧ್ಯ ಇಲ್ಲ, ಅವರು ಖಂಡಿಸಿದ್ರೆ, ಅವರನ್ನು ಖಂಡಿಸಿ ಮಾತಾಡಿದರೆ ಸರಿ ಇದೆ. ಆನಂತರ ಅವರು ವಿಷಾದ ಸೂಚಿಸಿದ್ದು ಇದೆಯಲ್ಲ, ಅದು ಪರಮಾಶ್ಚರ್ಯ, ದಿಗ್ಭ್ರಮೆ ಆಗ್ತತೆ. ಯಾಕೆ ಅವ್ರು ಯಾವ ಆಮಿಷಕ್ಕೆ ಅಥವಾ ಅವ್ರಿಗೇನಾದರೂ ಈ ಥರ ಬೆದರಿಕೆ ಹಾಕುವ ಮಾತನ್ನ ಆಡಿರ್ಬೋದಾ ಅಂತ ಹೇಳಿ ನಾವು ಸ್ವಲ್ಪ ಅಲ್ಲಿ ಚರ್ಚೆ ಮಾಡಿದೆವು. ಚರ್ಚೆ ಮಾಡಿದಾಗ ಕುಂ ವೀರಭದ್ರಪ್ಪನವ್ರ ಸಾಹಿತ್ಯ ಪರಿಷತ್ತಿಂದ ಏನೂ ಆಗಬೇಕಾಗಿಲ್ವಲ್ಲ, ಯಾಕೆಂದರೆ ಅವರು ನೃಪತುಂಗ ಪ್ರಶಸ್ತಿ ಬಂದೋಗಿದೆ, ಇನ್ನೇನು ಯಾವ ಪ್ರಶಸ್ತಿನೂ ಇಲ್ವಲ್ಲ ಅಲ್ಲಿ ದೊಡ್ಡದು ಅಂತ ಅಂದು ಮಾತಾಡೋದು ಅದು. ಆಮೇಲೆ ನೋಡಿದ್ರೆ ಮಾರನೇ ದಿನದೇ ಗೊತ್ತಾಗಿದ್ದು ಬಳ್ಳಾರಿಯಲ್ಲಿ ಮುಂದಿನ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅಲ್ಲಿ ಸಮ್ಮೇಳನ ಅಧ್ಯಕ್ಷತೆಗೆ ಇವರನ್ನು ನಾಳೆ ಆಯ್ಕೆ ಮಾಡಬಹುದೇನೋ ಅನ್ನುವ ಗುಮಾನಿ ಬಂದು ಒಂಚೂರು ಮಾತಾಡೋದು ಅಷ್ಟೇ, ಬಿಟ್ಟರೆ ಕೆಟ್ಟದಾಗೇನು ಮಾತಾಡಿಲ್ಲ. ಅದಕ್ಕೆ ಅವರು ಪ್ರತಿಕ್ರಿಯೆ ತುಂಬ ಹಾರ್ಷಾಗಿ ಪ್ರತಿಕ್ರಿಯೆ. ಪ್ರಜಾವಾಣಿಲೇ ದೊಡ್ಡದಾಗಿ ಬಂತು, ಪ್ರಜಾವಾಣಿಲೇ ಬಂತು ರಿಪೋರ್ಟು. ನನ್ನನ್ನು ಇದಕ್ಕೆಲ್ಲ ಎಳಿಬೇಡಿ, ಜೋಶಿ ವಿರುದ್ಧದ ಹೋರಾಟಕ್ಕೆ ನೀವು ಮಾಡೋದಿದ್ರೆ ಮಾಡ್ಕೊಳ್ಳಿ, ನನ್ನೆಲ್ಲ ಎಳಿಬೇಡಿ, ಹಾಗೆ ಹೀಗೆ ಅನ್ನುವ ಮಟ್ಟಕ್ಕೆ ಒಬ್ಬ ಬಂಡಾಯ ಸಾಹಿತಿ ಅಂತ ಗುರುಸ್ಕೊಂಡವರು ಮಾತಾಡಿದ ದಾಟಿ, ಅದು ಮಾತಾಡಿದ ದಾಟಿ. ಹಾಗಾಗಿ ಇಂಥವರನ್ನೂ ಬಿಡಲ್ಲ ಇವರು ಅಂತ ಅನ್ನೋದಾದರೆ ಇನ್ಯಾರನ್ನು ಬಿಟ್ಟವರೇ ಹೇಳಿ?
ಅಂದ್ರೆ ಸಾಹಿತ್ಯ ಪರಿಷತ್ತಿನ ಎಲ್ಲ ಅವಕಾಶಗಳನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರೋದು ಕಾಣ್ತಾ ಇದೆ.
ಖಂಡಿತ ಎಲ್ಲದಕ್ಕೂ ಕೂಡ ಎಲ್ಲವನ್ನೂ ದುರ್ಬಳಕೆ ಮಾಡ್ಕೋತಾವ್ರೆ. ಹಾಗಾಗಿ ಪರಿಷತ್ತು ನಾಳೆ ಈ ವ್ಯಕ್ತಿಯ ಪೂರ್ಣಾವಧಿ 5 ವರ್ಷ ಬೇರೆ ಮಾಡ್ಕೊಂಬಿಟ್ಟವ್ರಲ್ಲ, 3 ವರ್ಷ ಇದ್ದಿದ್ದು ಹಿಂದಿನ ಅಧ್ಯಕ್ಷ ಮನು ಬಳಿಗಾರರು ಅವರೇನು ಮಹಾ ಸಾಧನೆ ಮಾಡ್ತೀನಿ, ಭಾಳ ದೊಡ್ಡ ಕಡ್ದು ಕಟ್ಟೆ ಹಾಕ್ತೀವಿ ಸಾಹಿತ್ಯ ಪರಿಷತ್ತಲ್ಲಿ ಅಂತೇಳಿ ತಿದ್ದುಪಡಿ ಮಾಡಿಕೊಂಡು 5 ವರ್ಷ ಮಾಡಿಕೊಂಡ್ರು. 5 ವರ್ಷ ಬೇಕಿರಲಿಲ್ಲ. ಅದು ಇವ್ರಿಗೆ ಭಾಳ ಸದರ ಆಗಿದೆ. 5 ವರ್ಷ ನನ್ನ ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ ಅಂತೇಳಿ ಗೆದ್ದ ತಕ್ಷಣ ಅಂದರು. ಇನ್ನು 5 ವರ್ಷದವರೆಗೂ ಇವರು ಇದ್ದ ಪರಿಷತ್ತನ್ನು ಏನು ಮಾಡ್ಬೋದು? ಕನ್ನಡ ನುಡಿ ಎಲ್ಲ ಸದಸ್ಯರಿಗೂ ತಲುಪ್ತಾ ಇದ್ದಂಥ ಒಂದು ಮುಖವಾಣಿ, ಸಾಹಿತ್ಯ ಪರಿಷತ್ತಿನ ಮುಖವಾಣಿ ನಿಲ್ಲಿಸಿದಾರಾ? ನಿಲ್ಲಿಸಿದ್ದಾರೆ.
ಅದು ಬರ್ತಾ ಇದೆ.
ಆಮೇಲೆ ಸರ್ವ ಸದಸ್ಯರ ಸಭೆಗೆ ಎಲ್ಲರಿಗೂ ಮಾಹಿತಿಯನ್ನು ಕಳಿಸೋದಕ್ಕೆ ಅದು ಒಂದು ಮುಖವಾಣಿಯಾಗಿತ್ತು, ಅದೊಂದು ಮೀಡಿಯಾ ಆಗಿತ್ತು, ಅದಿಲ್ಲ. ಸರ್ವ ಸದಸ್ಯರ ಸಭೆಗೆ ನೀವೆಲ್ಲ ಸದಸ್ಯರನ್ನ ಹೇಗೆ ಬನ್ನಿ ಅಂತ ಕರೆಯುವ ಮಾರ್ಗ ಯಾವುದಿದೆ ನಿಮಗೆ? ಯಾವುದಿದೆ? ಇಲ್ವಲ್ಲ, ಏನು ಇಲ್ಲ.
ಪತ್ರ, ಫೋನು.
ಯಾವ ಒಂದು ಪತ್ರವೂ ನನಗೆ ಇದುವರೆಗೂ, ನಾನು ಹೆಚ್ಚು ಕಮ್ಮಿ ಒಂದು 10 ವರ್ಷ ಆಯಿತು, ಯಾವ ಪತ್ರಗಳು ಇಲ್ಲ. ಇವ್ರು ಬಂದು 4-5 ವರ್ಷ ಆಯ್ತು, 3-4 ವರ್ಷ ಆಗ್ತಿದೆ, ಯಾವ ಪತ್ರಗಳು ಇಲ್ಲ, ಯಾವುದಕ್ಕೂ ಒಂದು ಆಹ್ವಾನ ಪತ್ರಿಕೆ ಇಲ್ಲ.
ಪರಿಷತ್ಗೆ ತಾವು ತಮ್ಮ ಹಿರಿತನದ ಮೇಲೆ, ನಾಡಿಗೋಸ್ಕರ ತಾವು ದುಡಿದಿರುವಂಥ ದುಡಿಮೆ ಮೇಲೆ ಏನು ಗೌರವ ಇಲ್ವಾ ಅಂತ?
ಸಾಹಿತ್ಯ ಪರಿಷತ್ತು ಆ ಭಾವನೆಗಳೇ ಇಲ್ವಲ್ಲ ಇವತ್ತಿನ ಅಧ್ಯಕ್ಷರಿಗೆ. ನಾವು ಪರಿಷತ್ತಿನ ವಿರುದ್ಧವಲ್ಲ ಹೋರಾಟ ನಮ್ಮದು. ಪರಿಷತ್ತಿನಲ್ಲಿ ಒಳಹೊಕ್ಕು ಸರ್ವಾಧಿಕಾರಿಯಾಗಿ ಮೆರೆಯುತ್ತಿರುವ ಈ ಅಧ್ಯಕ್ಷರ ವಿರುದ್ಧ ನಮ್ಮ ಹೋರಾಟ.
ಪರಿಷತ್ಗೂ ನಿಮಗೂ ಭಿನ್ನಾಭಿಪ್ರಾಯ ಇಲ್ಲ.
ಭಿನ್ನಾಭಿಪ್ರಾಯ. ಪರಿಷತ್ತನ್ನ ಉಳಿಸಿ, ಈ ಸರ್ವಾಧಿಕಾರಿಯನ್ನು ತೊಲಗಿಸಿ ಅನ್ನುವ ಹೋರಾಟ. ಪರಿಷತ್ತನ್ನು ಉಳಿಸ್ಬೇಕು, ಅದು ಮಹತ್ತರವಾದ ಸಂಸ್ಥೆ ಅನ್ನೋದು ನಮ್ಮ ಹೋರಾಟ.
ಏನು ಫ್ಯಾಕ್ಟ್ರಿ ವರ್ಕ್ ಆಗ್ತಿರ್ಬೋದು ಅಂತ ಅಂದರೆ, ಅಧ್ಯಕ್ಷರ ಮೈಂಡಲ್ಲಿ ಏನು ವರ್ಕ್ ಆಗ್ತಿರ್ಬೋದು, ಯಾಕೆ ಆ ರೀತಿ?
ದುರಹಂಕಾರ. ಆಮೇಲೆ ಈತನಿಗೆ ಸಾಹಿತ್ಯ, ಗಂಧ, ಗಾಳಿ ಏನೂ ಇಲ್ಲ. ಯಾವ ಹೋರಾಟಗಾರನೂ ಅಲ್ಲ, ಕನ್ನಡ ಪರವಾಗಿ ಹೋರಾಟಗಾರನೂ ಅಲ್ಲ. ಸಾಹಿತ್ಯ, ಕೃತಿ, ಕೃಷಿ ಅವು ಇವು ಮಾಡಿ ಆ ಗಂಧ ಗಾಳಿಯೂ ಇಲ್ಲ.
ಎಲ್ಲೋ ಡಿಡಿನಲ್ಲಿ ದೂರದರ್ಶನದಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿ, ಅಲ್ಲೂ ದರ್ಪ, ದಬ್ಬಾಳಿಕೆ, ವಂಚನೆ ಗೊತ್ತಲ್ಲ, ಒಂದು ಕೇಸ್ ಆಗಿದೆ. ಅಲ್ಲಿಯೇ ಒಬ್ಬ ಇವರ ಅಧೀನದ ಒಬ್ಬ ಅಧಿಕಾರಿ ಇವ್ರ ವಿರುದ್ಧ 10 ವರ್ಷ ಕೋರ್ಟಲ್ಲಿ ಹೋರಾಟ ಮಾಡ್ಯವ್ರೆ. ಮೊನ್ನೆ ಕಳೆದ 2 ತಿಂಗಳೇನೋ ಆಯಿತು, ಇವ್ರ ವಿರುದ್ಧ ತೀರ್ಪು ಬಂದಿದೆ. ಇವ್ರಿಗೆ 1.5 ಲಕ್ಷ ದಂಡ ಹಾಕ್ಯವ್ರೆ. ಅನ್ಯಾಯ ಮಾಡಿ, ಅಕ್ರಮ ಮಾಡಿ, ವಂಚನೆ ಮಾಡಿ ಆ ಸಬಾರ್ಡಿನೇಟ್ಸ್ಗೆಲ್ಲ ತೊಂದರೆ ಕೊಟ್ಟವ್ರೆ ಅಂತೇಳಿ 1.5 ಲಕ್ಷ ರೂಪಾಯಿ ಕೋರ್ಟ್ ದಂಡ ಹಾಕಿದೆ. ಇವರು ಅಪೀಲ್ ಹೋಗ್ಯವ್ರೆ, ದಂಡ ಕಟ್ಟಿ ಅಪೀಲ್ ಹೋಗ್ಯವ್ರೆ. ಇಂಥದ್ದೆಲ್ಲ ಇದೆ. ಅದೇ ಮುಂದುವರ್ಸವ್ರು ಇಲ್ಲಿ ಸಾಹಿತ್ಯ ಪರಿಷತ್ತು ಕೂಡ ಇದು ಸ್ವಾಯತ್ತ ಸಂಸ್ಥೆ, ಸ್ವತಂತ್ರ ಸಂಸ್ಥೆ, ಸರ್ಕಾರದ ಇಲಾಖೆ ಸಂಸ್ಥೆ ಅಲ್ಲ, ಯಾವುದೇ ಇಲಾಖೆ ಅಲ್ಲ ಇದು.
ಅನುದಾನ ಸಂಸ್ಥೆ.
ಹೌದು, ಆ ದಬ್ಬಾಳಿಕೆನೇ ಇಲ್ಲೂ ಮಾಡ್ಬೋದು ಅನ್ನೋದು ಹಮ್ಮು, ದುರಹಂಕಾರ. ಅಲ್ಲೂ ಅದೇ ಮಾಡಿದ್ದು. ಹಾಗಾಗಿ ಇಂಥವ್ರನ್ನ ಸಾಹಿತ್ಯ ಪರಿಷತ್ತು ಮುಂದಿನ ದಿನಗಳಲ್ಲಿ ನೋಡಬಾರ್ದು, ಬೇಡ, ಇಂಥ ಅಧ್ಯಕ್ಷರು ಬೇಡ. ಒಬ್ಬ ಸಾಹಿತಿ ಬರಲಿ, ಒಬ್ಬ ಕನ್ನಡ ಪರ ಚಿಂತಕ ಬರಲಿ, ಒಬ್ಬ ಕನ್ನಡ ಪರ ನಾಡಪರ ಹೋರಾಟ ಮಾಡಿದವರು ಬರಲಿ ಪರಿಷತ್ಗೆ ಅಧ್ಯಕ್ಷರಾಗಿ. ಬಟ್ ಅಧಿಕಾರಿಯಾಗಿ ದರ್ಪ ಮಾಡಿ ಎಲ್ಲೆಲ್ಲೋ ಸರ್ವಾಧಿಕಾರ ನಡೆಸಿ ಬಂದವರು ಇದ್ದಾರಲ್ಲ, ಇವರು ತಂಗುದಾಣ ಅಲ್ಲ ಇದು. ಇವರು ಇಳಿ ಸಂಜೆಯ ವಯಸ್ಸಲ್ಲಿ ಇಲ್ಲಿ ಆರಾಮ್ಸೆ ಕೂತ್ಕೊಂಡು ಮಜಾ ಉಡಾಯಿಸಿ ಹೋಗುವ ಇಲ್ಲಿ ತಂಗುದಾಣ ಅಲ್ಲ ಅನ್ನುವ ಮನವರಿಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಸರ್ಕಾರ ಕೂಡ ಸ್ಪಂದಿಸುತ್ತೆ ಅಂತ ನಾವು ನಂಬಿದ್ದೀವಿ.
ಪರಿಷತ್ತಿನ ಬಗ್ಗೆ ಅಥವಾ ಅಧ್ಯಕ್ಷರ ಬಗ್ಗೆ ಏನಾದರೂ ಭಿನ್ನಾಭಿಪ್ರಾಯಗಳು ಸಾರ್ವಜನಿಕವಾಗಿ ಕೇಳಿಬಂದಾಗ ನಾಡಿನ ಹಿರಿಯರು ಸಾಹಿತಿಗಳನ್ನೆಲ್ಲ ಸೇರಿಸಿ ಒಂದು ಸಭೆ ನಡೆಸಿ ಈ ತೀರ್ಮಾನ ತಗೊಳ್ಳುವಂಥ ಪರಿಪಾಠ ಇಲ್ವಾ ಅಂತ.
ಇದು ಭಾಳ ಒಳ್ಳೆ ಪ್ರಶ್ನೆ ನಿಮಗೆ ಕೇಳಿ. ಆ ಅಧ್ಯಕ್ಷ ತಾನು ಮಾಡ್ತಿರುವ ಕೆಲಸಗಳು, ಆಟೋಟೋಪದ ಕೆಲಸಗಳು, ತಾನು ಹಿಡಿದಿರುವ ಸರ್ವಾಧಿಕಾರಿ ಹಾದಿ, ಮತ್ತು ಆರ್ಥಿಕ ಅಶಿಸ್ತನ್ನು ತಂದಿರುವಂಥ ಅಕ್ರಮ ಹಾದಿ, ಇವುಗಳ ಬಗ್ಗೆ ಯಾರಾದರೂ ಟೀಕೆ ಮಾಡಿದಾಗ ಒಬ್ಬ ಸೆನ್ಸಿಬಲ್ ಆಗಿರೋರು, ಒಬ್ಬ ಸೆನ್ಸಿಟಿವ್ ಆಗಿರೋರು, ಒಬ್ಬ ಪರಿಷತ್ತಿನ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ, ಸದಸ್ಯರ ಬಗ್ಗೆ ಕಾಳಜಿ ಇರೋರಾದರೆ ಕರೆಸಿ ಮಾತಾಡಬೇಕಾಗಿತ್ತು. ಬನ್ನಿ, ನಾನೇನು ತಪ್ಪು ಮಾಡಿದ್ದೀನಿ, ಬನ್ನಿ ಹೇಳಿ, ನಾನು ಏನು ಮಾಡ್ತಿದ್ದೀನಿ ನಾನು ಹೇಳ್ತೀನಿ, ನಾನು ಸಮರ್ಥನೆ ಕೊಡ್ತೀನೋ ಅಥವಾ ನಾನು ಸಮರ್ಥನೆ ಕೊಡೋಕ್ಕಾಗ್ದಲೇ ವಿಫಲ ಆಗ್ತೀನೋ, ದಯವಿಟ್ಟು ಬನ್ನಿ ಮಾತಾಡೋಣ. ಒಂದು ಸಭೆ ಕರೆದು ಸಮಾಲೋಚನೆ ಮಾಡ್ಬೋದಲ್ವ? ಮಾಡುವ ಪ್ರಯತ್ನ ಮಾಡ್ಯವ್ರ ಇಲ್ವಲ್ಲ. ಅಂದರೆ ನನ್ಯಾರೂ ಪ್ರಶ್ನೆ ಮಾಡಬಾರದು, ನನ್ಯಾರೂ ಟೀಕೆ ಮಾಡಬಾರದು, ಟೀಕೆ ಮಾಡುವವರು, ಪ್ರಶ್ನಿಸುವವರು, ನನ್ನ ವಿರುದ್ಧ ನಿಂತವರು ನನ್ನ ಪರಮ ಶತ್ರುಗಳು ಅಂಥೇಳಿ ಭಾವಿಸಿ ಆಟಾಟೋಪವನ್ನು ಮುಂದುವರಿಸಿರುವಂಥ ಅಧ್ಯಕ್ಷ ಇವರು. ಹಿಂದೆ ನಿಮ್ಗೆ ಹೇಳ್ತೀನಿ, ಆಶ್ಚರ್ಯ ಪಡ್ಬೋದು ನೀವು, ಚಂಪ ಚಂದ್ರಶೇಖರ್ ಪಾಟೀಲರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಧ್ಯಕ್ಷರಾಗಿ ಆಯ್ಕೆಯಾಗಿ ಅವರು ಹೇಳ್ಬಿಟ್ರು ಒಂದೇ ಏಕ್ದಮ್ ಗೆದ್ದ ತಕ್ಷಣ, ನನಗೊಂದು 100 ದಿನ ಟೈಮ್ ಕೊಡಿ, ನಾನು ಪರಿಷತ್ತಲ್ಲಿ ದೊಡ್ಡ ಬದಲಾವಣೆ ತರ್ತೀನಿ, ದೊಡ್ಡ ಕ್ರಾಂತಿಯನ್ನೇ ಮಾಡ್ತೀನಿ ಅಂತ ಅಂದರು. ಬಿಡಿ, ಅದು ಮಾಡಲಿಲ್ಲ, ಅವರು ಮಾಡೋಕ್ಕಾಗಲಿಲ್ಲ. ನಿಮಗೆ ಅವ್ರಿಗೆ ಯಾರ್ಯಾರು ಬೆಂಬಲವಾಗಿ ನಿಂತಿದ್ರು ಅವರೇ ವಿರೋಧಿಗಳಾಗ್ಬಿಟ್ರು ಒಂದು 6 ತಿಂಗಳು ಒಂದು ವರ್ಷದಲ್ಲಿ. ಆ ವಿರೋಧಿಗಳು ನನ್ನನ್ನೇ ಕರೆದ್ರು, ಹೋರಾಟಕ್ಕೆ ಕರೆದ್ರು. ಎಲ್ಲಿ ಹೋರಾಟ ನಡೀತು ಗೊತ್ತಾ? ಸಾಹಿತ್ಯ ಪರಿಷತ್ತಿನ ಕಾಂಪೌಂಡಿನ ಒಳಗಡೆನೆ, ಆವರಣದ ಒಳಗಡೆ ಕೆಳಗಡೆ ಪ್ರತಿಭಟನೆ. ಯಾರ ವಿರುದ್ಧ? ಸಾಹಿತ್ಯ ಪರಿಷತ್ತಿನ ಅವತ್ತಿನ ಅಧ್ಯಕ್ಷರ ವಿರುದ್ಧ. ಆವರಣದ ಒಳಗಡೆನೆ, ಮೇಲ್ಗಡೆ ಕೂತವ್ರೆ ಚಂಪ, ಇಲ್ಲಿ ಕೆಳಗಡೆ ನಾವು ಧಿಕ್ಕಾರ ಆಗ್ತಾ ಇದ್ದೀವಿ, ಧಿಕ್ಕಾರ ಆಗ್ತಿದ್ದೀವಿ. ಅವ್ರೇನು ಬೇಜಾರು ಮಾಡ್ಕೊಳ್ಳಿಲ್ಲ. ಆಮೇಲೆ ಕರೆಸಿ ಮಾತಾಡಿದ್ರು, ಅದೇನೋ ಆಮೇಲೆ ತಪ್ಪುಗಳು ತಿದ್ದುಪಡಿ ಮತ್ತೊಂದು ಏನೋ ಮಾಡಿಕೊಂಡ್ರು ಏನೋ. ಈ ಥರದ ವಾತಾವರಣ ಇತ್ತು. ಇವತ್ತು ಸಾಹಿತ್ಯ ಪರಿಷತ್ ಆವರಣ ಅಲ್ಲ, ಸಾಹಿತ್ಯ ಪರಿಷತ್ತಿನ ಮುಂದೆಗಡೆ ರಸ್ತೆಯಲ್ಲಿ ಕೂತು ನೀವು ಪ್ರತಿಭಟನೆ ಮಾಡೋಂಗಿಲ್ಲ. ಹೋದ ತಕ್ಷಣ ಪೊಲೀಸ್ ಕಮಿಷನರ್ನ ಭೇಟಿ ಮಾಡ್ತಾರೆ, ಅಲ್ಲಿ ಸ್ಥಳೀಯ ಪೊಲೀಸರು ಭೇಟಿ ಮಾಡ್ತಾರೆ, ಅದಕ್ಕೆ ತಡೆ ತತ್ತಾರೆ ಕೋರ್ಟ್ಗೆ ಹೋಗಿ. ಅವ್ರ ವಿರುದ್ಧ ಪರಿಷತ್ತಿನ ಎದುರಿನ ರಸ್ತೆಯಲ್ಲಿ ಪ್ರತಿಭಟನೆ ಮಾಡೋಂಗಿಲ್ಲ, ಆ ಮಟ್ಟಕ್ಕೆ ಹೋಗಿದ್ದಾರೆ. ನಿಮಗೆ ಪರಿಷತ್ತಲ್ಲಿ ನೋಡಿದ್ರಲ್ಲ, ಪಂಪ ಮಹಾಕವಿ ರಸ್ತೆಯ ಹೆಸರನ್ನು ಬದಲಾಯಿಸಕ್ಕೆ ಹೋಗಿದ್ರು. ಹೆಸರನ್ನ ಪಂಪ, ಆದಿಕವಿ ಪಂಪ, ಕನ್ನಡದ ಆದಿಕವಿ, ನಮಗೆ ಬಹಳ ಕನ್ನಡಿಗರಿಗೆ ಮತ್ತು ನಮಗೆ ನಾಡಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂತ ಪಂಪನ ಹೆಸರನ್ನು ಬದಲಾಯಿಸಕ್ಕೆ ಕೊಟ್ಟಿದ್ರು.
ಏನ್ ಮನಸ್ಥಿತಿಯನ್ನ ತೋರಿಸ್ತಾ ಇದೆ ಸರ್ ಇದು? ಹಲವಾರು ಅನುಮಾನಗಳಿಗೆ ಎಡೆ ಮಾಡ್ಕೊಳ್ತಾ ಇದೆ.
ಏನಿಲ್ಲ, ಅದಿಲ್ಲಪ್ಪ, ಸಂಘ ಪರಿವಾರದ ಸಹವಾಸ ಇದು. ಅವ್ರ ಸಹವಾಸಕ್ಕೆ ಬಿದ್ದವ್ರೆ, ಬಿದ್ದು ಅವ್ರುಗಳಿಗೆ ಇವೆಲ್ಲ ಇಲ್ಲ. ಪಂಪ ಅಂದರೆ ಅವ್ರಿಗೆ ಕೆಂಡಾಮಂಡಲ, ಪಂಪ ಅಂದರೆ ಅವರಿಗೆ ತಡ್ಕೊಳಕ್ಕಾಗದ ಶತ್ರು, ಕುವೆಂಪು ಅಂದರೆ ತಡ್ಕೊಳ್ಳಾರದ ಶತ್ರು. ಯಾಕೆ ಅಂದರೆ ಕುವೆಂಪು ವಿಶ್ವಮಾನವ ತತ್ವ ಹೇಳಿದ್ರು, ಹಿಂದೂವಾದ ಹೇಳಲಿಲ್ಲ. ಇಂಡಿಯಾ ಅಂದರು, ಭಾರತ ಮಾತೆ ಅಂದರು, ಆದರೆ ಹಿಂದೂವಾದ ಹೇಳಲಿಲ್ಲ. ಹಿಂದೂಗಳಾಗಿರಿ ಅನ್ಲಿಲ್ಲ, ಹಿಂದೂಗಳಿಗೆ ಜೈ ಅನ್ಲಿಲ್ಲ, ಹಿಂದೂ ಧರ್ಮಕ್ಕೆ ಜೈ ಅನ್ಲಿಲ್ಲ. ಹಂಗಾಗಿ ಪಂಪ ಹೇಗೆ ಇವರಿಗೆ ಸಹಿಸ್ಕೊಳಕ್ಕಾಗಲ್ವೋ, ಕುವೆಂಪು ಕೂಡ ಇವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ. ನಾವು ಕುವೆಂಪುವಾದಿಗಳು, ಪಂಪ ಅನುಯಾಯಿಗಳು ನಾವೆಲ್ಲರೂ. ಹಾಗಾಗಿ ಈ ಮನುಷ್ಯನನ್ನ ಅವರ ಹೆಸರನ್ನೇ ಬದಲಾಯಿಸಕೊಟ್ಟಂಥ ಈ ದುರುಳ ಅಧ್ಯಕ್ಷನನ್ನ ಸಹಿಸ್ಕೊಳ್ಳೋದು ಅಂದರೆ ಎಲ್ಲಿಗೆ ಸಾಧ್ಯ?
ನಾವೆಲ್ಲ ಕನ್ನಡಕ್ಕಾಗಿ, ಕನ್ನಡ ಪರವಾಗಿ ಬೀದಿಲಿ ಹೋರಾಟ ಮಾಡಿದವರು, ಅರೆಸ್ಟ್ ಆದವರು, ಕೋರ್ಟು, ಕೇಸು, ಪೊಲೀಸು, ಲಾಠಿ, ಬೂಟು ಏಟ್ ತಿಂದವರು, ಜೈಲು ಕಂಡು ಬಂದಿರೋರು. ಈ ಮನುಷ್ಯ ಜೀವನದಲ್ಲಿ ಕನ್ನಡಕ್ಕಾಗಿ ಅಥವಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಳ್ಳೆಯದಕ್ಕಾಗಿ ಎಲ್ಲಾದರೂ ಒಂದೇ ಒಂದು ಮೊಕದ್ದಮೆ, ಜೈಲು ಹೋಗಿ ಬಂದವರ. ಆದರೂ ಜನ ಗೆಲ್ಸಿದ್ರು. ಹಂಗಂತ ಹೇಳಿ ನಾವು ಸಹಿಸ್ಕೊಳಕ್ಕಾಗತ್ತಾ? ಆಗಲ್ಲ.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.